ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಇಂದು. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆಯೇ ಯಾರೆಲ್ಲ ಲೈವ್ ಮಾಡ್ತಾ ಇದ್ದೀರಾ ನನ್ನ ಪ್ರೀತಿಯ ಸ್ನೇಹಿತರಿಗೆ ಮಿಸ್ you lot. ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನೀವು ಲೈವ್ ಮಾಡುವಾಗ ನಿಮ್ಮ ನೆನಪಾದಾಗ ನೋಡ್ತೇನೆ ನಿಮ್ಮ ಲೈವನ್ನು. ಹಾಗೆ ಲೈಕ್ ಕೂಡ ಕೊಟ್ಟು ಸಪೋರ್ಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಬೇಗ ಬೇಗ WH complete ಆಗಲಿ ನಿಮ್ಮೆಲ್ಲರದು ಅಂತ ಹೇಳ್ತಾ, ಹಾಗೆ ನಾನು ಲೈವೆಲ್ಲ ಎಂಡ್ ಆದ ಮೇಲೆ ನನ್ನ ಸಮಯವೆಲ್ಲ ನನ್ನ ಮಕ್ಕಳೊಂದಿಗೆ, ಫ್ಯಾಮಿಲಿಯೊಂದಿಗೆ ನಾನು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೇನೆ, ಸಂತೋಷವಾಗಿ ಇದ್ದೇನೆ. ಹಾಗೆಯೇ ತುಂಬ ತಿಂಗಳ ನಂತರ ನಾನು ಮಕ್ಕಳೊಂದಿಗೆ ಸಿಟಿಗೆ ಬಂದಿದ್ದೇನೆ. ಸಿಟಿ ಸೆಂಟರ್ ಪಕ್ಕದಲ್ಲಿ ಇರ್ತಕ್ಕಂಥ MC ಕೆಫೆಗೆ ಬಂದಿದ್ದೇನೆ. ಮಕ್ಕಳಿಗೆ ಸ್ವಲ್ಪ ಖುಷಿಯಾಗಲಿ. ಮಕ್ಕಳು ಯಾವಾಗಲೂ ಹೇಳ್ತಾಯಿದ್ರು, ಅಮ್ಮ ನೀವು ನಮ್ಮೊಂದಿಗೆ ಲೈವ್ ಮಾಡೋದ್ರಿಂದ ನಮ್ಮೊಂದಿಗೆ ಮಿಂಗಲ್ ಆಗ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, outside ಬನ್ನಿ ಹೇಳಿದರೆ ಬರ್ತಾ ಇಲ್ಲ, ನಾವು ಮಾತ್ರ outside ಹೋಗಬೇಕು, ನಮಗೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳ್ತಾಯಿದ್ರು. ಬೇಸರ ಮಾಡ್ಕೊಳ್ತಾ ಇದ್ದರು. ತುಂಬ ಕಮ್ಯುನಿಕೇಷನ್ ಗ್ಯಾಪ್ ಇರ್ತಾಯಿತ್ತು ನಮಗೆ ಮತ್ತು ಮಕ್ಕಳಿದ್ದು ಫ್ಯಾಮ್ಲಿಯಲ್ಲಿ. ಸೊ ಹಾಗೆ ಈಗ ತುಂಬಾ ಖುಷಿಯಾಗಿದ್ದೇನೆ. ಲೈವ್ ಸ್ಟಾಪ್ ಅನ್ನೋದಕ್ಕಿಂತ ನನಗೆ ಮೊದಲು ನಮಗೆ ಫ್ಯಾಮ್ಲಿ ಇಂಪಾರ್ಟೆಂಟು, ಮಕ್ಕಳು ಇಂಪಾರ್ಟೆಂಟು. ನಾವು ಮಕ್ಕಳಿಗೆ ಸಮಯ ಕೊಡದೇ ಇದ್ದಾಗ ನಮ್ಮ ಮತ್ತೆ ಏನು ಸಾಧನೆ ಮಾಡಿ ಏನು ಪ್ರಯೋಜನ ಅಲ್ವಾ? ಸೊ ಹಾಗಾಗಿ ನಾನು ಒಂದು ಡಿಸೈಡ್, ಮೊದಲೇ ಪ್ಲ್ಯಾನ್ ಇದ್ದದ್ದು ನನಗೆ ಬಿಡಬೇಕು ಬಿಡಬೇಕು ಅಂತ. ಯಾರು ಕೂಡ ತಪ್ಪು ಭಾವಿಸಲಿಕ್ಕೆ ಹೋಗಬೇಡಿ. ಏನೋ ಇದು ಮಾಡಿ ನಾನು ಯಾವುದಕ್ಕೆ ಕೂಡ ಹೆದರುವುದು ಆ ಥರ ಎಲ್ಲ ಸೀನ್ ಇಲ್ಲ. ಸೊ ನನ್ನ ಒಂದು ಫ್ಯಾಮಿಲಿಗೋಸ್ಕರ, ನನ್ನ ಒಂದು ಫ್ರೀ ಮೈಂಡ್ಗೋಸ್ಕರ, ನನ್ನ ಒಂದು ಹೆಲ್ತ್ಗೋಸ್ಕರ ನಾನು ಲೈವನ್ನು ಬಿಡಲೇಬೇಕಾಯಿತು. ಸೊ ಹ್ಯಾಪಿಯಾಗಿದ್ದೇನೆ. ನನಗೆ ಪ್ರೀತಿಸುವವ್ರನ್ನ ಯಾರನ್ನು ಕೂಡ ನಾನು ಮರೆತಿಲ್ಲ, ಮರೆಯೋದು ಇಲ್ಲ. ಸೊ ಹಾಗೆಯೇ ಹೋಟೆಲಲ್ಲಿ ಸ್ವಲ್ಪ ಎಂಜಾಯ್ ಮಾಡಿದೆವು. ಮಕ್ಕಳೆಲ್ಲ ಏನೆಲ್ಲ ಕೇಳಿದರು ಅದನ್ನೆಲ್ಲ ಕೊಡಿಸ್ಬಿಟ್ಟು outside ಬಂದೆ. outside ಬಂದಾಗ ಕೆಲವೊಂದಿಷ್ಟು ನನಗೆ ಶಾಪ್ಗಳೆಲ್ಲ ಚಿಕ್ಕ ಚಿಕ್ಕ ಶಾಪ್ಗಳು ಹಾಕಿದರು. ಸೊ ನಿಮಗೋಸ್ಕರ ನಾನು ವಿಡಿಯೋನ ಮಾಡಿದ್ದೆ. ಹಾಗೆ ಕೆಲವೊಂದು ಆರ್ಟಿಫಿಷಿಯಲ್ ಉಂಟಲ್ಲ, ನಾನು ಯೂಸ್ ಮಾಡೋದಿಲ್ಲ. ನಾನು ಬಳೆಗಳಾಗಲಿ ಈ ಥರ ಕಿವಿದೆಲ್ಲ ಬರ್ತದಲ್ಲ, ನಾನು ಗೋಲ್ಡ್ ಬಿಟ್ಟು ನಾನು ಬೇರೆ ಎಂತ ಹಾಕೋದಿಲ್ಲ. ಸೊ ಹಾಗೆ ನಿಮಗೋಸ್ಕರ ಒಂದಿಷ್ಟು ವಿಡಿಯೋನ ತೆಗೆದೆ. ನನಗೆ ಇದೊಂದು ಬ್ಯಾಂಗಲ್ ತುಂಬ ಇಷ್ಟ ಆಯಿತು, ಆದರೆ ನಾನು ತೆಗೆದಿಲ್ಲ ಆಯಿತಾ. 600 ಹೇಳಿದರು ಅವರು, ಬಟ್ ಅದು ರೇಟ್ ನಿಮಗೆ ಯೂಸ್ ಮಾಡುವವರಿಗೆ ಇದನ್ನೆಲ್ಲ ಪರ್ಚೇಸ್ ಮಾಡ್ತೀರಲ್ಲ ಹೋದಾಗ, ಜಾತ್ರೆ ಸಂದರ್ಭದಲ್ಲಿ ಹೋಗುವವರಿಗೆ ಅಥವಾ ಕೆಲವರಿಗೆ ಇದನ್ನೆಲ್ಲ ಗೋಲ್ಡ್ಗಿಂತ ಕೆಲವರು ಈ ಥರದನ್ನು ಹಾಕಲಿಕ್ಕೆ ಇಷ್ಟಪಡ್ತಾರೆ. ಅವರಿಗೆಲ್ಲ ಒಂದು ರೇಟೆಲ್ಲ ನೋಡಿ ಗೊತ್ತಿರ್ಬೋದು ಎಷ್ಟು ರೇಟ್ ಇದಕ್ಕೆ ಕಾಸ್ಟ್ಲಿ ಅಂತ. 650 ರೂಪಾಯಿ ಹೇಳಿದ್ರು ಆಯಿತಾ. ಒಂದೊಂದು ಯಾವುದನ್ನೇ ಪರ್ಚೇಸ್ ಮಾಡಿದರೂ ಕೂಡ 650, 600 ಇದ್ದದ್ದು. ಸೊ ನೋಡಿ, ಕಿವಿಯದೆಲ್ಲ ತುಂಬ ಚೆಂದ ಇತ್ತು. ನನಗೆ ಬೇರೆಯವರು ಹಾಕಿದರೆ ಚೆಂದ ಕಾಣೋದಾಯ್ತಾ. ನನಗೆ ನಾನು ಪರ್ಚೇಸ್ ಮಾಡುವಾಗ ನನಗೆ ಇಷ್ಟ ಆದರೂ ಕೂಡ ನಾನು ತೆಗೆದುಕೊಳ್ಳೋದಿಲ್ಲ. ಅದೊಂದು ಚಿಕ್ಕ ಇರುವಾಗಲಿಂದ ಅಭ್ಯಾಸ ನನಗೆ, ಗೋಲ್ಡ್ ಮಾತ್ರ ನಾನು ಧರಿಸುವಂಥದ್ದು. ಸಿಂಪಲಾಗಿ ಒಂದೆರಡು ಕಿವಿಯಲ್ಲಿ ಒಂದು ಚಿಕ್ಕದು ರಿಂಗ್ ಇಡ್ತೇನೆ, ಹಾಗೆ ಕೈಯಲ್ಲಿ ಒಂದು ಫಿಂಗರ್ ರಿಂಗ್, ಹಾಗೆ ಸಿಂಪಲಾಗಿ. ಈ ಥರದಕ್ಕೆಲ್ಲ ನನಗೆ ಹಣ ಹಾಕಿ ಅಭ್ಯಾಸವೇ ಇಲ್ಲ. ಇದಕ್ಕೆ 350 ಹೇಳಿದರೆ ಆಯಿತಾ, ಕೈಗೆ ಹಾಕುವಂಥದ್ದು ಚೈನ ಚಂದ ಚಂದದಾಗಿತ್ತು. ನಿಮಗೋಸ್ಕರ ತೆಗೆದದ್ದು ವಿಡಿಯೋಸು. ನಾವು ದುಡ್ಡು ಕೊಟ್ಟು ತೆಗೆಯುವುದಿದ್ರೆ ಒಂದಿಷ್ಟು ವಿಡಿಯೋನೆಲ್ಲ ಮಾಡಿ ಕೈಯಿಂದ ಎತ್ತಿ ಹಿಡಿದು ನಿಮಗೆಲ್ಲರಿಗೂ ತೋರಿಸ್ಬೋದು. ಬಟ್ ಹಾಗೆ ನನಗೆ ಸರಿಯಾಗಲಿಲ್ಲ. ಮೇಲ್ನೋಟಕ್ಕೆ ಒಂದಿಷ್ಟು ವಿಡಿಯೋಗಳನ್ನು ತೆಗೆದೆ. ಹೇಗಿತ್ತು ಅಂತ ಹೇಳಿ.
650 से स्टार्टिंग है और
650ನೇ ಇರ್ತವ ಇದಕ್ಕೆ? ಕಮೆಂಟ್ ಮುಖಾಂತರ ತಿಳಿಸಿ ನೋಡುವ. ಸಾರಿಗೆಲ್ಲ ತುಂಬ ಚಂದ ಕಾಣಿಸ್ತದಲ್ಲ, ಅಥವಾ ಡ್ರೆಸ್ಸಿಗೆಲ್ಲ ಒಂದು ಪಾರ್ಟಿ ವೇರಿಗೆಲ್ಲ ತುಂಬ ಚಂದ ಕಾಣುವಂಥದ್ದು ಇದು ಮಾತ್ರ. ಗ್ರ್ಯಾಂಡ್ ಲುಕ್ ಕೊಡ್ತವೆ ಮಾತ್ರ ಇದೆಲ್ಲ ಹಾಕಿದಾಗ. ಯಾವುದನ್ನೇ ಪರ್ಚೇಸ್ ಮಾಡಿದರೂ ಕೂಡ 650.
950, 1050.
ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ನೋಡಿ, outside ಕತ್ತಲೆ ಆಗಿದೆ ಆಯಿತಾ, ಇನ್ನು ಮನೆಗೆ ಹೊರಡಬೇಕು. ಹಾಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಹಾಗೆ ಲೈಕ್ ಕೊಡಿ ಆಯಿತಾ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೇನೆ ಲೈವ್ ಮಾಡ್ತಾ ಇರೋ ನನ್ನ ತುಂಬಾ ಇಷ್ಟಪಡುವ ಸ್ನೇಹಿತರಿಗೆ. ಇನ್ನು ಮನೆಗೆ ಹೊರಡೋದು ತುಂಬ ತುಂಬಾ ಕತ್ತಲೆ ಆಗಿದೆ ನೋಡಿ. ಇದು ನಮ್ಮ ಸಿಟಿ ಸೆಂಟರ್ದು ಅಪೋಸಿಟ್ ಇರುವಂಥದ್ದು ಅಂಗಡಿಗಳೆಲ್ಲವ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. Bye, take care.